ದಸರಾ ಹಬ್ಬ ಬಂತು ಅಂತಂದ್ರ ಉತ್ತರ ಕರ್ನಾಟಕದ ಪ್ರತಿಯೊಂದು ಮನೆ ಮನೆಯೊಳಗ ಈ ತರಗ ಮತ್ತು ಕರ್ಚಿಕಾಯಿ ನಗಾರಿ ಬಾರಿಸ್ತಾವ್ರಿ. ಇವತ್ತ ಭಾಳ ಮಸ್ತಾಗಿ ಕರ್ಚಿಕಾಯಿ ತೋರಿಸ್ತೀವಿ ಬರ್ರಿ. ಏನು ಮಾಡ್ರಿ, 1 ಕಪ್ ಅಷ್ಟ ಒಣ ಕೊಬ್ಬರಿ ತುರಿ ಇರ್ತೈತ್ರಲ್ಲ, ಅದನ್ನ ಬೆಚ್ಚಗೆ ಮಾಡಿ ಇಟ್ಕೋರಿ. ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟ ನೀವು ಗಸಗಸೆಯನ್ನು ಹುರಿದು ಅದ್ರಾಗನ ಹಾಕ್ರಿ. ಆಮೇಲೆ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕಾಯಕ್ಕಿಟ್ಟ ಅದ್ರಾಗ 1 ಕಪ್ ಅಷ್ಟು ಸಣ್ಣ ರವೆ ಇರ್ತೈತ್ರಲ್ಲ, ಅದನ್ನ ಹುರಿರಿ ಚಂದಂಗೆ. ಆಮೇಲೆ ಏನು ಮಾಡ್ರಿ, ಅದನ್ನು ತೊಗೊಂಡು ಬಂದು ಈ ಒಂದು ಕೊಬ್ಬರಿ ಒಳಗೆ ಸೇರಿಸ್ರಿ. ಅದಕ್ಕೆ ನಿಮಗೆ ಬೇಕಾಗುವಂತಹ ಈ ಡ್ರೈ ಫ್ರೂಟ್ಸನ್ನು ಸೇರಿಸಿ, ಆಮೇಲೆ ಅದ್ರೊಳಗೆ ಒಂದು ಈಟು ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಪುಡಿಯನ್ನು ಹಾಕ್ರಿ. ಭಾಳ ಮಸ್ತಾಗಿ ಒಮ್ಮೆ ಅದನ್ನು ಮಿಕ್ಸ್ ಕೊಡ್ರಿ. ಇದಾದ ನಂತರ ಏನು ಮಾಡಬೇಕು ರೀ ನಾವು ಅಂತಂದ್ರೆ, 1.5 ಕಪ್ಪಷ್ಟು ನೀವು ಮೈದಾ ಹಿಟ್ಟನ್ನು ತೊಗೊಂಡು ಅದಕ್ಕೆ 1/3 ಕಪ್ಪಷ್ಟು ಸಣ್ಣ ರವೆ, ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನಷ್ಟು ಏನು ಮಾಡ್ರಿ ಸಕ್ಕರೆ ಪುಡಿ ಹಾಕಿ ಮಿಕ್ಸ್ ಕೊಟ್ಟ ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದನ್ನು ನೀರು ಸ್ವಲ್ಪ ಸ್ವಲ್ಪ ಹಾಕಿ ನಾದಿ ಇಟ್ಕೊರಿ. ಮುಂದಕ್ಕೆ ಅದರಲ್ಲಿ ಸಣ್ಣ ಸಣ್ಣ ಉಳ್ಳಿ ಮಾಡ್ಕೊಂಡು ಅವನ ಕೈಯಾಗ ಪೇಡೆಗತ್ಲೆ ಒತ್ತಿ ನೀವು ಅದನ್ನು ಹಿಂಗೆ ಈ ರೀತಿ ಉದ್ದುದಾಗಿ ಎಲಿಗತ್ಲೆ ಲಟ್ಟಿಸಿ ಅದ್ರೊಳಗೆ ಆಗಲೇ ಏನು ಮಾಡಿದಿರಲ್ಲ ಆ ಒಂದು ಮಿಕ್ಸರನ್ನು ಹಾಕಿ ದಂಡಿಗೆ ಸ್ವಲ್ಪ ಹಾಲು ಹಚ್ಚಿ ಅದನ್ನು ಕ್ಲೋಸ್ ಮಾಡಿ ಒಂದು ಡಿಸೈನ್ ಚಮಚಲೆ ಕೊರ್ದು ಬಿಟ್ರಿ. ಆಮೇಲೆ ಎಣ್ಣೆ ಕರಿಯಾಕ ತೊಗೊಂಡು ಹೋದ್ರಿ ಅಂತಂದ್ರೆ ಕರ್ಜಿಕಾಯಿ ರೆಡಿ ಆಗ್ತಾವು. ಕರ್ಜಿಕಾಯಿ ಒಂದೊಂದು ಊರಾಗ ಒಂದೊಂದು ಥರ ಮಾಡ್ತಾರೆ. ಆಮೇಲೆ ನಾವು ನಿಮಗೆ 7-8 ಥರ ನಮ್ಮ ಯೂಟ್ಯೂಬ್ ಚಾನಲ್ದಾಗ ತೋರಿಸಿದ್ದೀವಿ, ಬೆಲ್ಲ ಹಾಕಿನೂ ತೋರಿಸಿದ್ದೀವಿ. ನೀವು ಅದನ್ನು ಬೇಕಂದ್ರೂ ನೋಡ್ಬೋದ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪಲಾರ್ದ ಫಾಲೋ ಅನ್ನು ಮಾಡೋದು ಮರೆಯಕ್ಕೆ ಹೋಗಬೇಡ್ರಿ.